ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಬಂಧಿಸಿ, ನಿರ್ಬಂಧಿಸಿ. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬಸವಾದಿ ಶರಣರಿಗೆ ಅವಹೇಳನ ಮಾಡಿರ್ತಕ್ಕಂಥ ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಶರಣರ ಬಗ್ಗೆ ಅವಹೇಳನ ಮಾಡಿದಂತ ನಿರ್ಮಾಪಕ ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ, ದಿಲೀಪ್ ಶರ್ಮಾ ಅವರಿಗೆ, ಆರಾಧನಾ ಕುಲಕರ್ಣಿ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಶಿವಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ. ಶರಣ ನಿರ್ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಶರಣರ ಶಕ್ತಿ ಚಲನಚಿತ್ರಕ್ಕೆ, ವಚನ ದರ್ಶನ ಪುಸ್ತಕಕ್ಕೆ, ವಚನ ಶರಣರನ್ನು ಅವಹೇಳನ ಮಾಡಿದ ವ್ಯಕ್ತಿಗಳಿಗೆ, ಶರಣರನ್ನು ಅವಹೇಳನ ಮಾಡಿದ ವ್ಯಕ್ತಿಗಳಿಗೆ, ಶರಣರಿಗೆ ಅವಹೇಳನ ಮಾಡಿದ ವಚನ ದರ್ಶನ ಕೃತಿಗೆ, ಶರಣಶಕ್ತಿ ಚಿತ್ರಕ್ಕೆ, ಶರಣಶಕ್ತಿ ಚಿತ್ರವನ್ನು ನಿರ್ಬಂಧನೆ ಮಾಡಲೇಬೇಕು. ಶರಣಶಕ್ತಿ ಚಿತ್ರವನ್ನು ನಿರ್ಬಂಧನೆ ಮಾಡಲೇಬೇಕು. ಅಪಚಾರವೆಸಗಿದಂತ ಶರಣ ಚಲನಚಿತ್ರಕ್ಕೆ.
ಬಸವಾದಿ ಶರಣರ ಚರಿತ್ರೆ ವಧೆ ಮಾಡಿರುವ ಶರಣಶಕ್ತಿ ಚಲನಚಿತ್ರಕ್ಕೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶರಣರ ಶಕ್ತಿ ಚಲನಚಿತ್ರ ನಿರ್ಮಿಸಿದಂತ ದಿಲೀಪ್ ಶರ್ಮಾಗೆ, ಆರಾಧನಾ ಕುಲಕರ್ಣಿಗೆ, ಆರಾಧನಾ ಕುಲಕರ್ಣಿಗೆ. ಬೇಕೇ ಬೇಕು, ಬೇಕೇ ಬೇಕು. ಶರಣ ಶಕ್ತಿ ಚಲನಚಿತ್ರ ನಿರ್ಬಂಧಿಸಲೇಬೇಕು. ಬೇಕೇ ಬೇಕು, ಬೇಕೇ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಶರಣಶಕ್ತಿ ಚಲನಚಿತ್ರಕ್ಕೆ ದಿಲೀಪ್ ಶರ್ಮಾಗೆ, ನಿರ್ದೇಶಕ ದಿಲೀಪ್ ಶರ್ಮಾಗೆ. ಹೋರಾಟ. ವಚನ ದರ್ಶನ ಪುಸ್ತಕಕ್ಕೆ, ವಚನ ದಿಲೀಪ್ ಶರ್ಮಾಗೆ, ಶರಣಶಕ್ತಿ ಚಲನಚಿತ್ರಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್ ಮಾತಾಡಿ.
ಅಲ್ಲಿ ನಾವು ಕಟ್ ಮಾಡಿದ್ವಿ, ಸಭೆ ಲೇಟ್ ಆಗ್ತದೆ ಅಂತ ಹೇಳಿ ಅಲ್ಲಿ ಕಟ್ ಮಾಡಿದ್ವಿ.
ಶರಣಶಕ್ತಿ ಚಿತ್ರದ ಮೂಲಕ ಇಡೀ ಮಹಿಳಾ ಕುಲಕ್ಕೆ ಅವಮಾನದ ಶರಣ ಶಕ್ತಿ ಚಲನಚಿತ್ರದ ಮೂಲಕ ಮಹಿಳಾ ಕುಲಕ್ಕೆ ಅವಮಾನಿಸಿದ ಚಲನಚಿತ್ರಕ್ಕೆ.
ವಚನ ದರ್ಶನ ಪುಸ್ತಕಕ್ಕೆ ಹೇಳಿ ಧಿಕ್ಕಾರ. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು. ಶರಣಶಕ್ತಿ ಸಿನಿಮಾ ಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು. ಬೇಕು, ಬೇಕೇ ಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು. ಶರಣಬೇಕು. ವಚನ ದರ್ಶನ ಪುಸ್ತಕವನ್ನು ಬ್ಯಾನ್ ಮಾಡಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕಿ ಸಿನಿಮಾವನ್ನು ಹಿಂಪಡೆಯಲೇಬೇಕು.
ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ. ನೀನು ಜಗಕ್ಕೆ ಬಲ್ಲಿದನು, ಆನು ನಿನಗೆ ಬಲ್ಲಿದನು. ಕರಿಯು ಕನ್ನಡಿಯೋಳು ಅಡಗಿದಂತಯ್ಯ, ಎನ್ನೊಳಗೇ ನೀನಡಗಿದೆ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರನ್ನು ಬಸವಾದಿ.
ಹಂಗನ್ನೋರು ಹಂಗೆ ಅನ್ಬಾರ್ದು, ಎಚ್ಚರದಿಂದ ಮಾತಾಡ್ಬೇಕಾಗ್ತದೆ.
ತಾವೇ ಮಾತಾಡಿ ಒಂದ್ಸಲ.
ಹಾಂ.
ಎಲ್ಲ ಕೂತ್ ಮಾತಾಡ್ರಿ, ಕೂತ್ ಮಾತಾಡ್ರಿ ಸರ್.
ಇಲ್ಲ, ಒಂದ್ರಾಗೆ ಒಂದೇ ಹಿಡಿದು
ಗುರುಗಳು ಈ ಕಡೆ ನೋಡ್ರಿ ಸರ್.
ಈ ಕಡೆ ನೋಡಿ.
ನಡಿ ಬರ್ರಿ ಸರ್. ಓಕೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಶರಣ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಲೇಬೇಕು.
ಮಹಾಜನಗಳೇ, ಎಲ್ಲರಿಗೂ ತಾಯಿಗಳೇ ಶರಣಾರ್ಥಿಗಳು. ಈ ಬಸವಣ್ಣನವ್ರ ಬಗ್ಗೆ ಇದು ಹೊಸ ಸುದ್ದಿ ಅಲ್ಲ. ಅಂತ 42ನೇ ಇಸ್ವಿಯೊಳಗೂ ಈ ಹೋರಾಟ ನಡೆದಿತ್ತು. ಆಮೇಲೆ 48ರಲ್ಲಿ ಒಂದು ಹೋರಾಟ ನಡೀತು.
ಸರ್ ಈ ಕಡೆ.
ಈ ಹೋರಾಟದಲ್ಲಿ ಆಗ್ತಕ್ಕಂಥ ಕೆಲಸಗಳಲ್ಲಿ ಯಾರು ಅದಕ್ಕೆ ವಿರೋಧ ಮಾಡ್ಯಾರೆ ಅವರಿಗೆ ಶಿವನೇ ಸಾಕ್ಷಿ ಕೊಟ್ಟ, ಶಾಸನ ಕೊಟ್ಟಾನ, ಬಸವಣ್ಣವ್ರಿಗೆ ಕೊಟ್ಟಾರೆ. ಅದ್ರ ಸಲ ನಾವು ಯಾವುದೇ ಕಾರ್ಯಕ್ರಮ ಮಾಡಿ ಕೂಡ ಶಾಂತಿಯಿಂದ ಹೋರಾಟ ಮಾಡಿದರೆ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ಮಾತನ್ನು ಹೇಳಿ, ಇದು ಭಾಳ ಒಳ್ಳೆಯ ಈ ಸಮಾಜಕ್ಕೆ ಭಾಳ ಘಾತ ಆಗ್ಯದ, ಅದನ್ನು ತಿದ್ದುಕೊಡಿ ಅಂತ ತಿಳ್ಕೊಂಡು ಹೇಳಿ ನಮ್ಮ DC ಅವರಿಗೆ ತಿಳಿಸ್ತಕ್ಕೆ ಬಂದಿದ್ದೀರಿ. ಇದು ಭಾಳ ಸಂತೋಷದ ಕೆಲಸ. ಅದ್ರ ಸಲುವಾಗಿ ಎಲ್ಲರೂ ಶಾಂತ ರೀತಿಯಿಂದ ಇದನ್ನು ಎದುರಿಸಬೇಕು ಅಂತ ತಿಳ್ಕೊಂಡು ಹೇಳಿ ಕೇಳ್ಕೊಳ್ತೇವೆ ನಾವು.
Okay sir.